ಕಮ್ಮನ ಮಾಡಿ.
Hi friends, welcome back to ಅಮ್ಮನ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಕೂಡ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಾನು ಮನೇಲಿ ಸ್ಕೂಲಿಂದ ಬಂದ ತಕ್ಷಣ ಅಪ್ಪ ಅಮ್ಮನ ಹುಡುಕ್ತೆ. ಅಪ್ಪ ಅಮ್ಮ ಇರಲಿಲ್ಲ, ಅವರು ಬಾಳೆ ತೋಟದಲ್ಲಿದ್ದರು. ಅದಕ್ಕೆ ಅವ್ರನ್ನ ಹುಡ್ಕೊ ಬಂದೆ. ಆಗ ಸಿಕ್ಕಿದ್ರ. ಈಗ ಒಂದು ಸ್ವಲ್ಪ ಮಣ್ಣಿತ್ತು, ಅದರೆಲ್ಲ ಆಟ ಆಡೋಕ್ಕೆ ಬಂದೆ. ಈಗ ಆಮೆ ಮಾಡ್ತಾ ಇದ್ದೀನಿ.
ನಾನು ಕೂಡ ಆಮೆ ಮಾಡ್ತಿದ್ದೀನಿ.
ಹ್ಞೂ, ಆಮೆ ಮಾಡ್ತೀರಾ ನೀವು?
ಹಾ, ನಾನು ಕೂಡ.
ಬರತ್ತಾ ನಿಮಗೆ ಆಮೆ ಮಾಡಲಿಕ್ಕೆ?
ಹಾ, ಬರುತ್ತೆ.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಹಾಕಿ ಹಾಕಿ ಹಿಟ್ಟು.
ಹಾಂ ನೋಡಿ, ಹಾಂ ಹಾಂ ಚೆನ್ನಾಗಿ ಆಮೆ ಮಾಡ್ತೀರಾ? ಹಾಂ. ಇಬ್ಬರು ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಆಯ್ತು.
ಈಗ ಸ್ಕೂಲಿಂದ ಬಂದವಳು ಹಾಗೆ ಸ್ವಲ್ಪ ಹೊತ್ತು ನೋಡಿದ್ಲಂತೆ ಎಲ್ಲಿದ್ದಾರೆ ಅಂತ. ಅಲ್ಲಿ ಇರಲಿಲ್ಲ ಅಲ್ವಾ, ಸೀದಾ ಬಂದು ಬಂದುಬಿಟ್ಟಿದ್ದಾಳೆ ಇಲ್ಲಿಗೆ. ಒಂದು ಏನೋ ಚಿತ್ರ ಮಾಡಿಸ್ ಮಾಡ್ತಾ ಇದ್ದಾಳೆ, ನೋಡೋಣ ಲಾಸ್ಟಿಗೆ ಏನು ಮಾಡ್ತಾಳೆ ಅಂತ, ಯಾವ ರೀತಿ ಬರುತ್ತೆ ಅಂತ. ಕತ್ಲಾಗ್ತಾ ಬಂತು. ಇವಾಗ ಮನೆಗೆ ಹೋಗಬೇಕು, ನಂಗೆ ಹಾಲು ಕರೀಲಿಕ್ಕೆ ಬೇರೆ ಇದೆ, ಅದರಿಂದ ಮನೆಗೆ ಹೋಗಿ ಹಾಲು ಕರಿಬೇಕು. ಓಕೆ, ನಾನು ಸ್ವಲ್ಪ ಹೊತ್ತು ನೋಡ್ತೀನಿ, ಟೈ ಕತ್ಲಾಗ್ತಾ ಬಂದರೆ ನಾನು ಮನೆಗೆ ಹೋಗ್ತೀನಿ.
ಟ್ಯಾಂಕ್ ಒಂದ್ಸರಿ ಕೊಡು, ಚೂರು ಕೊಡು.
ಇದನ್ನು ನೋಡೋಣ, ನಾಳೆ ಇದ್ದರೆ ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ನೋಡಿ ಏನೋ ಮಾಡ್ತಾ ಇದ್ದಾಳೆ. ಇವಾಗ ನಂಗೆ ಟೈಮ್ ಇಲ್ಲ, ನಾನು ಮನೆಗೆ ಹೊರಟೆ, ಆದ್ದರಿಂದ ಈಗ ಅದನ್ನೆಲ್ಲ ತೋರಿಸ್ಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಷ್ಟೇ ತೋರಿಸ್ತಾ ಇದ್ದೀನಿ. ನಾಳೆ ಬರುವಾಗ ಇದ್ದರೆ ತೋರಿಸ್ತೀನಿ, ಇಲ್ಲ ಅಂದರೆ ಅದು ಹಾಳಾಗಿದ್ದರೆ ತೋರಿಸ್ಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಒಂದು ಚೂರು ಕೊಡ್ಡೆ, ಚೂರು ಕೊಡು.
ಓಕೆ ಫ್ರೆಂಡ್ಸ್, ನಾನಿವಾಗ ಮನೆಗೆ ಹೊರಟೆ. ಬಳೆ ಎಲ್ಲ ಇಲ್ಲಿ ಬಿಚ್ಚಿಟ್ಟು ಚಿತ್ರ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಚಪ್ಪಲೆಲ್ಲ ಇಲ್ಲಿ ಬಿಚ್ಚಿಟ್ಟು ಆಟ ಆಡ್ತಾ ಕೂತಿದ್ದಾರೆ. ಓಕೆ, ಮನೆಗೆ ಹೋಗಿ ಹಾಲು ಕರಿಬೇಕಲ್ವ, ಆದ್ದರಿಂದ ನಾನಿವಾಗ ಬೇಗ ಹೊರಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗೋಣ. ನಮ್ಮ ಮನೆಯವ್ರು ನೋಡಿ ನಿಂತಿದ್ದಾರೆ. ಅಲ್ಲೇ
ಮಕ್ಳಿಗೆ ನೋಡಿ ಮನೆಗೆ ಹೊರಡಬೇಕಾದ್ರೆ ಈಗ ಎಷ್ಟು ಬೇಜಾರಾಗಿ ಹೊರಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಿಧಾನ ಬರ್ತಾ ಇದ್ದಾಳೆ ನೋಡಿ ಮಗಳು.
ಓಡಿ ಬನ್ನಿ, ಓಡಿ ಬನ್ನಿ, ಇಲ್ಲಿ ಬನ್ನಿ. ನಿಂದು ಚಪ್ಪಲ್ ಅಲ್ಲೇ ಇದೆ ಕಣೋ, ಅಲ್ಲಿದೆ, ಮಣ್ಣು ಹತ್ರ ಇದೆ, ಹೋಗು.
ಹಾಂ ಹಾಂ
ಮಣ್ಣು ಆಟ ಆಡ್ತಾ ಇದ್ರಲ್ವಾ, ಅಲ್ಲಿಟ್ಟಿದ್ದೀರಾ, ಬೇಗ ತಗೋ ಬನ್ನಿ. ಈಗ ಕತ್ಲಾಗುತ್ತೆ, ಬೇಗ ತಗೋ ಬನ್ನಿ ಹೋಗಿ.
ನಾನು ಹೂ ಕಲೆಕ್ಟ್ ಮಾಡ್ತೀನಿ.
ಹ್ಞೂ, ಹಾಕೋ ಬನ್ನಿ ಬೇಗ. ಏನಿದೆ? ಏನು ಹೂ? ಓ, ನನ್ನ ಮಗಳಿಗೀಗ ಏನೋ ಹೂ ಕಲೆಕ್ಟ್ ಮಾಡಬೇಕಂತ, ಇದು ಇದನ್ನು ಕಿತ್ಕೊಂಡು ಹೋಗೋವಳಂತೆ. ಹ್ಞೂ, ಪಪ್ಪಂಗೆ ಬಾಯ್ ಮಾಡಿ ಹೋಗೋಣ ಅಂತ ಹೊರಟಿದ್ದಾನೆ.
ಅಮ್ಮ ಅಮ್ಮ, ನಾನು ಬಟ್ಟೆ.
ಕೈಯಲ್ಲೆಲ್ಲ ಮಣ್ಣಿದೆ. ಚಿಗಳಿ ಏನಿದೆ? ಚಿಗಳಿ ಚಿಗಳಿ ಇದೆ. ಹೋಗೋಣ ಹೋಗೋಣ ಮನೆಗೆ. ಹಾಂ ಹೋಗೋಣ, ಏನಾಗಲ್ಲ ಅದು, ಹೋಗೋಣ. ನಿಧಾನ ಹೋಗ್ಬೇಕು, ನಿಧಾನ.
ಮಗ ನೋಡಿ ಇಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ.
ಚೆನ್ನಿದೆ ಅಂದ್ರೆ
ಥರ ಹೂವಿನ ತೋಟದ ಥರ ಇದೆ, ಅಷ್ಟು ಚೆನ್ನಾಗಿದೆ. ಹೋಗೋಣ, ಕತ್ಲಾಯ್ತು ಬೇಗ ಮಗ, ಹೋಗೋಣ ಹೋಗೋಣ ಕಂದ. ಅಚ್ಚಿಮ್ಮ ಏ ಚಲ ಸಾಕು ಮಗ, ಹೋಗೋಣ. ಏ ನಾನು ಹೋಗ್ತೀನಿ ಬಿಡು, ನೀವಿರಿ.
ಹಾ ಬರ್ತೀವಿ.
ಹ್ಞೂ ಹ್ಞೂ ಬಾರ ಮಗ, ಮಗ ಬಾರ.
ಇಬ್ಬಳೆ.
ಹ್ಞೂ ಬೇಗ ಬಾ. ಓಕೆ ಫ್ರೆಂಡ್ಸ್, ಹೋಗೋಣ ಹೋಗೋಣ ಅಂದರೆ ಕೇಳ್ತಾ ಇಲ್ಲ, ಇಲ್ಲೇ ಇದ್ದಾರೆ ಇನ್ನು. ನಾವು ಹೋಗೋಣ. ಮಕ್ಳಿಗೆ ಕತ್ಲಾದರೂ ಗೊತ್ತಾಗಲ್ಲ, ನಂಗೆ ಈಗ ಹೋಗಿ ಹಾಲು ಕರೀಲಿಕ್ಕೆ ಕಾಣಿಸೋದಿಲ್ಲ. ಬನ್ನಿ ಅಂದರೆ ಕೇಳ್ತಾ ಇಲ್ಲ ನೋಡಿ, ಇನ್ನೂ ಅಲ್ಲೇ ಇದ್ದಾರೆ ಆಟ ಆಡ್ತಾ. ಟೈಮ್ ಇವಾಗ ಆರು ಆರು ಕಾಲು ಆಗ್ತಾ ಬಂತು. ಇವಾಗ ಕತ್ಲೆ ಬೇರೆ ಬೇಗ ಆಗುತ್ತಲ್ವ, ಅದರಿಂದ ಅಲ್ಲಿ ಹೋಗ್ತಾ ಹೋಗ್ತಾನೆ ಕತ್ಲಾಗುತ್ತೆ. ಹಾಲು ಕರಿಬೇಕಲ್ವ, ಅದರಿಂದ ಹೋಗಿ ಮತ್ತೆ ಈಗ ವಾಪಸ್ ಬರಬೇಕು ತೋಟಕ್ಕೆ. ಹಾಲು ಕರಿಯೋಕ್ಕೋಸ್ಕರ ಹೋಗ್ತಾ ಇದ್ದೀನಿ, ಮತ್ತೆ ಹೋಗಿ ಹಾಲು ಕರಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಹೋಗೋಣ. ಯಾರಿಗಾದರೂ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಚಿನ್ನಮ್ಮ
ಇಲ್ಲ.
ಎಲ್ಲಿದ್ದೀರಾ ಮಕ್ಕಳ? ಇಲ್ಲ ನೋಡಿ, ನನ್ನ ಮಕ್ಕಳಿಗೆ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ಏನು ಅವ್ರಿಗೇನು ಹೋಗಿ ಆಟ ಆಡೋದಷ್ಟೇ ಕೆಲಸ ಅಲ್ಲ, ಮತ್ತೇನು ಬೇರೆ ಕೆಲಸ ಇಲ್ಲ. ಆದ್ದರಿಂದ ನಮಗೆ ಸುಮಾರು ಕೆಲಸ ಇರೋದು ಮನೆಯಲ್ಲಿ. ಇನ್ನು ಹೋಗಿ ಬೆಂಕಿ ಮಾಡಬೇಕು, ಎಲ್ಲ ಕೆಲಸ ಆಗಬೇಕು. ಅದರಿಂದ ಓಕೆ ಫ್ರೆಂಡ್ಸ್, ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ನಿನ್ನೆದು ಅರ್ಧ ವ್ಲಾಗ್, ಹಾಗೆ ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಇನ್ನು. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ನಾನು ಗೇಟ್ ಹತ್ರ ಬರ್ತಾ ಇದ್ದೀನಿ. ನಮ್ಮ ದನ ನೋಡಿ ಇಲ್ಲೇ ನಿಂತಿದೆ ಬಂದು. ನನ್ನ ವಾಯ್ಸ್ ಕೇಳಿಸ್ತಲ್ವಾ? ಇಲ್ಲಿದ್ದಾಳೆ. ಮಕ್ಕಳು ನೋಡಿ ಅಲ್ಲಿ ಆಚೆಯಿಂದ ಬರ್ತಾ ಇದ್ದಾರೆ. ಇವಳನ್ನ ಈಗ ಒಳಗೆ ಬಿಟ್ಟು ಹಾಲು ಕರಿಯೋಕ್ಕೆ ಹೋಗಬೇಕು. ಮಗಳ ಹತ್ರ ಪಾತ್ರೆ ತಗೋಬಾ ಅಂತ ಹೇಳಿದ್ದೀನಿ ಕೊಟ್ಟಿಗೆಗೆ. ಇವಳನ್ನ ಈಗ ಹೋಗಿ ಕಟ್ಟಿ ಹಾಕಿ ನಂತರ ಹಾಲು ಕರಿಯೋಣ. ಹ್ಞೂ ಹೋಗೋಣ ಹೋಗೋಣ ರಾಧಮ್ಮ, ಹೋಗೋಣ.
ಬಾ.
ಬನ್ನಿ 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 ಬನ್ನಿ, ಒಳಗೆ ಬನ್ನಿ ಬನ್ನಿ ಬನ್ನಿ.
ಓ.
ಓ, ಇವನು ಬೇರೆ ಬಂದ. ನೀನು ಇಲ್ಲಿ ಬರ್ತೀಯ ಅಲ್ವಾ? ಬಾ. ಹ್ಞೂ ಹೋಗೋಣ. ಹಾಂ ಬೇಗ.
ಹನುಮಂತ
ಏಯ್ ಏನದು?
ಹೋ.
ಹಾಂ ಹೋಗೋಣ. ಹೇ, ಇವಳಿಗೆ ಕೋಲ್ ಹಿಡ್ಕೊಂಡಿಲ್ಲ ಅಂದರೆ ಹೋಗಲ್ಲ ಅವಳು. ಹಾಂ ಬತ್ತಣ ಬತ್ತಣ ಬಾಬು.
ಹ್ಞೂ ಮಗಳು ಶುರು ಮಾಡಿದ್ಲು ರಾಗ, ಅಮ್ಮಂದು ಸ್ಮೆಲ್ ಸಿಗ್ತೇನೋ ಅದಕ್ಕೆ ಹೋಗೋಣ ಹೋಗೋಣ ಅಂದ ತಕ್ಷಣ ಗೊತ್ತಾಯ್ತು ಅವಳಿಗೆ. ನಾನು ಮಾತಾಡಿದ್ರು ಕೂಗ್ತಾಳೆ. ಇವತ್ತು ನಮ್ಮ ಮನೆ ಒಳಗೆ ಬಂದಿದ್ಲು ಇವಳು, ಕರು ಕೆಂಪು ಕರು ಇತ್ತಲ್ಲ ಅದು ಮನೆ ಒಳಗಡೆ ಬಂದಿತ್ತು. ಒಳ್ಳೆ ಖುಷಿಯಾಗಿದೆ ಅವಳಿಗೆ ಮನೆಗೆ ಬಂದು. ಹಿಂಡಿ ಎಲ್ಲ ಕೊಟ್ಟು ಕಳಿಸ್ದೆ, ಇನ್ನು ದಿನ ಬರ್ತಾಳ ಏನೋ ಗೊತ್ತಿಲ್ಲ, ಬಂದರೆ ಒಂದಿನ ತೋರಿಸ್ತೀನಿ ಅವಳನ್ನ. ಅಮ್ಮಯ್ಯ ಅವಾಗ ತಂದು ಹುಲ್ಲು ಹಾಕಿದ್ದು ಇದೆ. ಸುಸ್ತಾಗುತ್ತೆ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಬಂದು ಒಂದ್ಸಲ ಸುಸ್ತಾಗ್ಬಿಡುತ್ತೆ. ಓಕೆ, ಕರುನ್ ಕಟ್ಟಿಲ್ಲ ಅನ್ನೋದು ನನಗೆ ಮರ್ತು ಹೋಗಿದೆ. ಕರು ಕಟ್ಟಿಲ್ಲ, ಇನ್ನು ಕರು ಬೇರೆ ಕಟ್ಟಬೇಕು. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿಗೆ ನಿಲ್ಲಿಸ್ತೀನಿ. ನೋಡಿ, ಆವಾಗ ತಂದಿಟ್ಟಿರೋ ಹುಲ್ಲು ಇಲ್ಲಿದೆ. ಇವಳನ್ನು ಈಗ ಕಟ್ಟಿ ಆಯಿತು. ಅಮ್ಮ ಮಗಳನ್ನು, ಅಮ್ಮ ಮತ್ತು ಮಗಳನ್ನು ಇಬ್ಬರನ್ನು ಕಟ್ಟಿ ಆಯಿತು. ನನ್ನ ಮಗಳು ನೋಡಿ ಹೂ ತಂದು ಇಲ್ಲಿ ಹಾಕಿದ್ದಾಳೆ ನನ್ನ ಮೈ ಮೇಲೆ. ಇವಾಗ ಇದಕ್ಕೆ ಹುಲ್ಲು ಹಾಕೋಣ. ಬಬ್ಲಿ ಎಲ್ಲಿ? ಸ್ವಲ್ಪ ಹುಲ್ಲು ಹಾಕಿಬಿಟ್ಟು ಮತ್ತೆ ಹಾಲು ಕರಿಯೋಣ.
ನೋಡ್ತಿರ್ಬೋದು, ಅಮ್ಮ ಹಾಲು ಕರಿತಿದ್ದಾರೆ.
ಮಗನ ಎಲ್ಲಿ ಬಿಟ್ಟಿದ್ಯಾ?
ಮಗು ಮೇಲ್ಗಡೆ ಆಟ ಆಡ್ತಿದ್ದಾನೆ.
ಹ್ಞೂ, ನಾನು ಹಾಲು ಕರೆದ್ಬಿಟ್ಟು ಹೋಗ್ತೀನಿ.
ಹ್ಞೂ ಹ್ಞೂ
ಮಗು ಇಲ್ಲೇ ಇರ್ತಾನೆ. ನಾನೀಗ ಕತ್ಲೆ ಆಗುತ್ತಲ್ಲ, ಮತ್ತೆ ಇನ್ನೊಂದ್ಸಲ ಇನ್ನೊಂದು ಡ್ರಮ್ ಇದೆ ಹೊಡಿಲಿಕ್ಕೆ.
ಹ್ಞೂ
ಹ್ಞೂ, ಅದರಿಂದ ನಾನು ಮತ್ತೆ ಹೋಗ್ತೀನಿ.
ಅಮ್ಮ ನಾನು ಹ್ಞೂ
ನಾನು ಈಗ ಟಿ ವಿ ಹಾಕ್ಬಿಟ್ಟು ಹೋಗ್ತೀನಿ.
ಹ್ಞೂ
ನೀವು ಟಿ ವಿ ನೋಡ್, ಅವ್ನು ಟಿ ವಿ ನೋಡ್ತಾ ಇರ್ತಾನೆ, ನೀನು ಓದೋದು ಬರೆಯೋದೆಲ್ಲ ಮಾಡ್ತಾ ಇರಬೇಕು.
ಹ್ಞೂ
ಏನು ಬೇಡ. ಏಯ್,
ನಾನು ನಮ್ಮ ರಾಣಿನ ತೋರಿಸ್ತೀನಿ. ರಾಣಿ
ರಾಣಿನ ದಿನ ನೋಡ್ತಾರೆ ಅವರು, ನಿನ್ನನ್ನೇ ನೋಡಲ್ಲ ಕರೆಕ್ಟಾಗಿ.
ಆ
ಇಡೀ ದಿನ ಬ್ಲಾಗಲ್ಲಿ ರಾಣಿ, ರಾಧಾ, ಪುಟ್ಟಬಾಬು ಮತ್ತು ನಮ್ಮ ಮುದ್ದು ಮಗ ಎಲ್ಲರೂ ಬರ್ತಾರೆ.
ಹ್ಞೂ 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 ಹ್ಞೂ
ಕೇಳು, ಎಲ್ಲರನ್ನೂ ತೋರಿಸ್ತಾರೆ, ನೀನೇ ಸಿಗಲ್ಲ.
ಹೌದನ ರಾಣಿ? ಹೌದಾ? ನಿನ್ನನ್ನು ಎಲ್ಲ ದಿನನೂ ತೋರಿಸ್ತಾರಂತೆ.
ಇವತ್ತು ಮನೆಗೆ ಬಂದಿದ್ಲ ಅವಳು, ಒಳಗಡೆ ಮನೆ ಒಳಗಡೆ ಬಂದಿದ್ಲು.
ಹ್ಞೂ ಇವಳ
ಹ್ಞೂ,
ಹೌದೇನಾ?
ಹುಲ್ಲು ತಿನ್ನೋದು ತೋರ್ಸವಳು
ಹ್ಞೂ
ಸುಂದ್ರಂಗಿ. ಹ್ಞೂ, ತೋರಿಸಿದೆಯಾ ಅಲ್ಲಿ?
ಹ್ಞೂ.
ಹಾಲು ಕರಿತಾ ಕರಿತಾ ಎಷ್ಟು ಕತ್ತಲಾಗಿದೆ ನೋಡ್ತಾ ಇರ್ಬೋದು, ತುಂಬಾ ಕತ್ತಲಾಯಿತು. ಈಗ ಮತ್ತೆ ತೋಟಕ್ಕೆ ಹೋಗಬೇಕು.
ನೊಣ ಎಲ್ಲ ಇರೋದ್ರಿಂದ ಇಲ್ಲಿ ತುಂಬ ಎಲ್ಲ ಸೊಳ್ಳೆ ಅದು ಇದು ಕಚ್ತಾವಲ್ಲ ರಾತ್ರಿ ಹಗಲು ಎಲ್ಲ, ದನಗಳಿಗೆಲ್ಲ ಜಾಸ್ತಿ ಕಚ್ಚೋದು. ಆದ್ದರಿಂದ ಅದು ಬಾಲನ ಯಾವಾಗಲೂ ಆಚೆ ಈಚೆ ಹಂದಾಡಿಸ್ತಾನೆ ಇರ್ತಾಳೆ, ಅದರಲ್ಲೇ ಹೊಡಿತಾ ಇರ್ತಾಳೆ. ಅದಕ್ಕೆ ನಾನು ಅದರ ಬಾಲನ ಕಟ್ಟಿಬಿಟ್ಟು ಹಾಲು ಕರಿತೀನಿ. ಹುಲ್ಲೆಲ್ಲ ತಗೊಬಂದಿದ್ದಾಯ್ತು, ಹಾಕಿದ್ದಾಯ್ತು, ಇನ್ನು ತಿನ್ನೋದೊಂದೇ ಅಲ್ವೇನ್ರೆ?
ನೋಡ್ತಿರ್ಬೋದು, ಈಗ ಹಾಲು ಕರ್ದಾಯ್ತು. ಈಗ ಮನೆಗೆ ಹೋಗ್ತಿದ್ದೀವಿ. ಅಮ್ಮ ಮುಂದೆ ಹೋಗಿ ಆಯಿತು. ರಾತ್ರಿ ಆಯಿತು. ನೋಡ್ತಿರ್ಬೋದು ಹೇಗಿದೆ ಅಂತ. ನಮ್ಮನೆಗಳೆಲ್ಲ ಇಲ್ಲಿದ್ದಾವೆ. ನೋಡ್ತಿರ್ಬೋದು, ನನ್ನ ಮುದ್ದು ತಮ್ಮ ಕೂಡ ಇಲ್ಲಿದ್ದಾನೆ.
ಬನ್ನಿ.
Hi friends, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ.
ನಿನ್ನೆ ವಿಡಿಯೋ ಮಾಡಿದ್ದಿತ್ತು, ಅದ್ರ ಜೊತೆಗೆ ಇದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿವಾಗ ಮಗುನ ಕರ್ಕೊಂಡು ಗೇಟ್ ಹತ್ತಿರ ಬಂದೆ, ದನನ ಬಿಡಲಿಕ್ಕಿತ್ತು, ಹಾಗೆ ಮಗಳನ್ನು ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ಹೋಗೋಣ. ದನನ ಬಿಟ್ಟಿದ್ದೀನಿ ಇವಾಗ. ಹಾಗೆ ಮಗಳು ನೋಡ್ತಾ ಇರ್ಬೋದು, ಅಲ್ಲಿ ಆಚೆ ಮೇಲೆ ಕಾಣಿಸ್ತಾ ಇದೆಯಾ? ಅಲ್ಲಿ ಮೇಲೆ ನಿಂತ್ಕೊಂಡಿದ್ದಾಳೆ, ಅಲ್ಲಿದ್ದಾಳೆ ನೋಡಿ. ಇಲ್ಲಿ ದನ ಇಲ್ಲಿದೆ. ಓಕೆ, ಹೋಗೋಣ ಇವಾಗ ನಾವು. ಬಿಟ್ಟು ಬಂದು ಮತ್ತೆ ತಿಂಡಿ ಮಾಡಬೇಕು. ಇವತ್ತು ತಿಂಡಿ ಬೆಳಗ್ಗೆಗೆ ನೀರು ದೋಸೆ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಇವಾಗ ಮಗಳನ್ನ ಬಿಟ್ಟು ಮತ್ತೆ ಮನೆಗೆ ಬರೋಣ. ಮತ್ತೆ ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಅಲ್ಲೊಂದು ಹಕ್ಕಿ ಕೂಗ್ತಾ ಇದೆ, ಕೇಳಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ನೋಡಿ.
ಕೋಗಿಲೆನ?
ಯಾವುದು ಅಪ್ಪ, ಕಾಲು ನೋವತ್ತೆ ಕಣೋ. ಏಯ್, ಕಾಲ್ ಮೇಲೆ ನಿಂತಿದ್ದಾನಲ್ಲ ಅವನು. ಚೂರು ಕೆಳಗೆ ನಿಲ್ಲ ತಡಿ, ಆಮೇಲೆ ಕರ್ಕೊಳ್ತೀನಿ ನಾನು, ಆಯಿತಾ? ಹ್ಞೂ, ಮಗಳು ಸ್ಕೂಲಿಗೆ ರೆಡಿ ಆಗಿದ್ದಾಳೆ. ಮಗ ನೋಡಿ ಇಲ್ಲಿ ನಿಂತ್ಕೊಂಡು ಫೈಟಿಂಗ್ ಆಗ್ತಾ ಇದೆ ಅಕ್ಕ ತಮ್ಮಂದು. ಹಾಗೆ ನಮ್ಮ ಹ್ಞೂ
ಅಕ್ಕ ತಮ್ಮ ಅಂತ.
ನಮ್ಮ ನಾಯಿ ಕಾಣಿಸ್ತಾ ಇದೆ ಬಿಸಿಲಲ್ಲಿ, ನನಗೇನು ಕಾಣಿಸ್ತಾ ಇಲ್ಲ. ನಾಯಿ ಒಂದು ಬಂದಿದೆ ಇವತ್ತು ನಮ್ಮ ಜೊತೆಗೆ. ಕರಿಯ, ಎಲ್ಲಿಗೆ ಬಂದಿದ್ದೆ ನೀನು? ಹಾಂ, ಎಲ್ಲಿಗೆ ಬಂದಿದ್ದೆ? ಐ ಹ್ಞೂ
ಕರಿಯ ಕರಿಯ.
ಆಟ. ಇವತ್ತು ಗಾಡಿ ಬಂದಿಲ್ಲ, ಗಾಡಿ ಸೌಂಡ್ ಆದಂಗೆ ಆಯಿತು, ಅದಕ್ಕೆ ಬೇಗ ಬಂದ್ವಿ. ನೋಡಿದರೆ ಇದು ಗಾಡಿ ಸೌಂಡಲ್ಲ, ಬೇರೆ ಏನೋ ಸೌಂಡ್ ಆಗಿದೆ ಅನಿಸುತ್ತೆ.
ಅಮ್ಮ
ಗಡಿ ಬಿಡಿ ಮಾಡ್ಕೊಂಡು ಹೊರಡ್ಕೊಂಡು ಬಂದ್ವಿ.
ಅಮ್ಮ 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 ಅಮ್ಮ, ತದಲೆ ತದಲೆ ತದಲೆ
ಹಾಂ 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 ಯಾಕೆ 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 ಹೇಳ, ಯಾಕೆ ಹೇಳ? ಹಾಂ,
ಗಾಡಿ ಬರ್ತದೆ.
ಬರಲಿಲ್ಲ ಕಣೋ, ಇನ್ನೂ ಬಂದಿಲ್ಲ.
ಬಟ್ ಬಪ್ಪುಂಡ.
ಬರ್ಪುಂಡೈತೆ ಬೋದು ಜತ್ತ. ಹ್ಞೂ
ಇತ್ತೆ ಬೋದು ತೂಲೆ ಇಪ್ಪುಲೆ.
ಇಜ್ಜತ್ತ ಮೂಲ ಇಜ್ಜತ್ತ.
ಇತ್ತೆ ಬರ್ಪುಂಡು ತುಲೆ.
ಹ್ಞೂ ನೋಡಿ ನಮ್ಮ ನಾಯಿಗಳು ಈಗ ಎರಡು ಬಂದಿದ್ದು, ಅವು ಗೊತ್ತಿಲ್ಲ ನಾನು ಬಂದಿದ್ದೆ, ಅದರಿಂದ ಸ್ವಲ್ಪ ಹೊತ್ತು ಬಿಟ್ಟು ಇದು ಬಂತು. ಹಾಗೆ ಈಗ ಮಗಳನ್ನ ಸ್ಕೂಲಿಗೆ ಬಿಟ್ಟಾಯಿತು, ಇನ್ನು ಮನೆಗೆ ಹೋಗೋಣ. ನನ್ನ ಮಗನ ನೋಡಿ ಮಲ್ಕೊಂಡಿದ್ದಾನೆ. ಅಮ್ಮ ಮಗಳನ್ನ ಬಿಟ್ಟು ಬಂದ್ಲಾ, ತಮ್ಮನಿಗೆ ಬೇಜಾರಾಯ್ತಾ ಅಕ್ಕ ಸ್ಕೂಲಿಗೆ ಹೋದ್ಲು ಅಂತ, ಅದಕ್ಕೆ ಸುಮ್ಮನೆ ಮಲ್ಕೊಂಡಿದ್ದೆ ಪಾಪದ್ದು. ನೋಡಿ ಇಲ್ಲಿ ಯಾಕೆ ಮಗ ಬೇಜಾರಾಯ್ತಾ? ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.